Welcome back to my channel. ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹುರಿದಕ್ಕಿ ತಂಬಿಟ್ಟು ಅಂದ್ರೇನೆ ಯಾರಿಗೆಲ್ಲ ಇಷ್ಟ ಇರೋದಿಲ್ಲ ಹೇಳಿ? ಅದರಲ್ಲೂ ನಾಗರ ಪಂಚಮಿ, ಗಣೇಶ ಗೌರಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ, ಅದರಲ್ಲೂ ಸ್ಪೆಷಲಿ ಹೆಣ್ಮಕ್ಳಿಗೆ ಬಾಗಿನ ಕೊಡುವಾಗ ಹುರಿದಕ್ಕಿ ತಂಬಿಟ್ಟಂತೂ ಮನೇಲಿ ಮಾಡೇ ಮಾಡ್ತಾರೆ. ನಮ್ಮ ಊರ ಹಬ್ಬಗಳಲ್ಲಿ, ಜಾತ್ರೆಗಳಲ್ಲಿ ಹುರಿದಕ್ಕಿ ತಂಬಿಟ್ಟು ಅಂದ್ರು ಫೇಮಸ್ಸು ಫೇಮಸ್ಸು. ಅದರಲ್ಲೂ ನಮ್ಮ ಹೆಣ್ಮಕ್ಳು ಅಲಂಕಾರ ಮಾಡ್ಕೊಂಡು ತಂಬಿಟ್ಟಿನ ಆರತಿ ಹಿಡಿದು ಹೋಗೋದನ್ನ ನೋಡೋದಕ್ಕೆ ಎರಡು ಕಣ್ ಸಾಲದು ಅಂತಾನೆ ಹೇಳ್ಬೋದು. ಈ ತಂಬಿಟ್ಟು ಮಾಡೋದಕ್ಕೆ ತುಂಬಾನೇ ಈಸಿ. ಬನ್ನಿ ಹಾಗಾದ್ರೆ ಹೇಗ್ ಮಾಡೋದು ಮನೆಯಲ್ಲಿ ಅಂತ ನೋಡ್ಕೊಳ್ಳೋಣ. ಮೊದ್ಲಿಗೆ ಒಂದ್ ಬಾಣ್ಲಿಗೆ ಒಂದೂವರೆ ಕಪ್ ಅಷ್ಟು ಅಕ್ಕಿನ ಹಾಕೊಂಡು ನೀಟಾಗಿ ಹುರ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ನಾರ್ಮಲ್ ಊಟದ ಅಕ್ಕಿನೇ ತಗೊಂಡಿದ್ದೀನಿ, ನೀವು ಬೇಕಾದ್ರೆ ರೇಷನ್ ಅಕ್ಕಿನ ಕೂಡ ಸೇರಿಸ್ಕೊಳ್ಬೋದು. ನಾವು ತಗೊಂಡಿರುವಂತಹ ಅಕ್ಕಿನ ತುಂಬಾ ಚೆನ್ನಾಗಿ ಹದವಾಗಿ ಲೋ ಫ್ಲೇಮ್ ನಲ್ಲೇನೆ ಹುರ್ಕೊಳ್ಬೇಕಾಗತ್ತೆ. ನಾವು ಎಷ್ಟು ಚೆನ್ನಾಗಿ ಅಕ್ಕಿನ ಹುರ್ಕೊಳ್ತೀವೋ ಅಷ್ಟು ಟೇಸ್ಟಿಯಾಗಿ ತಂಬಿಟ್ಟು ರೆಡಿ ಆಗುತ್ತೆ. ಹದವಾಗಿ ಹುರಿದಿರುವಂತಹ ಅಕ್ಕಿನ ಒಂದ್ ತಟ್ಟೆಯಲ್ಲಿ ಬಿಸಿ ಆರೋದಕ್ಕೆ ಹಾಕೊಳ್ತಾ ಇದ್ದೀನಿ. ಅಕ್ಕಿನ ಉರಿತಾ ಉರಿತಾ ಅಕ್ಕಿ ಹೂವಿನ ತರ ಹರಳುತ್ತೆ. ಹಾಗೇನೆ ಅಕ್ಕಿ ಹುರಿದ ಘಮ ಕೂಡ ಬೀರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಮೂಮೆಂಟ್ ಅಲ್ಲಿ ನೀವು ಅಕ್ಕಿನ ಒಂದ್ ತಟ್ಟೆಗೆ ಆರೋದಕ್ಕೋಸ್ಕರ ಹಾಕೊಳ್ಬೋದು. ಇಲ್ಲಿ ಒಂದೂವರೆ ಕಪ್ ಅಕ್ಕಿಗೆ ಒಂದು ಕಪ್ ಅಷ್ಟು ಶೇಂಗಾ ಬೀಜ ಅಂದ್ರೆ ಕಡಲೆ ಬೀಜನ ಹಾಕೊಳ್ತಾ ಇದ್ದೀನಿ. ಇದು ಅಷ್ಟೇನೆ ಸಿಪ್ಪೆ ಬಿಡೋ ಹಾಗೆ ಹದವಾಗಿ ಹುರ್ಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸೀದಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇಲ್ಲಿ ಒಂದು ಅರ್ಧ ಕಪ್ ಅಷ್ಟು ನಾನು ಬಿಳಿ ಎಳ್ಳನ್ನ ತಗೊಂಡು ಚಿಟಪಟ ಅನ್ನೋ ಹಾಗೆ ಹುರ್ಕೊಳ್ತಾ ಇದ್ದೀನಿ. ಎಳ್ಳು ಅಷ್ಟೇ ಬೇಗನೆ ಸೀದೋಗೋ ಚಾನ್ಸಸ್ ಇರುತ್ತೆ, ನೋಡ್ಕೊಂಡು ಹದವಾಗಿ ಹುರ್ಕೊಳ್ಬೇಕು. ಹಾಗೇನೆ ಒಂದು ಕಪ್ ಅಷ್ಟು ಹುರ್ಗಡ್ಲೆನ ತಗೊಂಡಿದ್ದೀನಿ. ಇದು ತುಂಬಾ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಬೆಚ್ಚಗ್ ಮಾಡ್ಕೊಂಡ್ರೆ ಸಾಕು. ಹದವಾಗಿ ಹುರ್ಕೊಂಡಿರುವಂತಹ ಎಲ್ಲಾ ಪದಾರ್ಥಗಳು ಹಾರೋದಕ್ಕೋಸ್ಕರ ಒಂದ್ ತಟ್ಟೆಲಿ ಹಾಕ್ಬಿಟ್ಟು ಸೈಡಲ್ಲಿ ಇಟ್ಕೊಳ್ಳೋಣ. ಅಷ್ಟ್ರೊಳಗಡೆ ನಾವು ಬೆಲ್ಲದ ಪಾಕನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ನಾನು ಒಂದೂವರೆ ಕಪ್ ಅಕ್ಕಿಗೆ ಎರಡ್ ಕಪ್ ಅಷ್ಟು ಬೆಲ್ಲನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ ಅಷ್ಟು ನೀರ್ನ ಸೇರಿಸ್ಕೊಂಡು ಬೆಲ್ಲನ ಕರಗಿಸ್ಕೊಳ್ಬೇಕು ಅಷ್ಟೇನೆ. ಅಂಟು ಪಾಕ ಆಗ್ಲಿ ಅಥವಾ ಎಳೆ ಪಾಕ ಆಗ್ಲಿ ಮಾಡ್ಕೊಳಕ್ ಹೋಗ್ಬಾರ್ದು, ಇಲ್ಲ ಅಂದ್ರೆ ಉಂಡೆ ತುಂಬಾನೇ ಗಟ್ಟಿ ಬರುತ್ತೆ. ಈಗ ಒಂದ್ ಮಿಕ್ಸಿ ಜಾರ್ಗೆ ಆರಿರುವಂತಹ ಅಕ್ಕಿ ಮತ್ತೆ ಎರಡರಿಂದ ಮೂರು ಏಲಕ್ಕಿನ ಹಾಕೊಂಡು ಫೈನ್ ಪೌಡರ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದೂವರೆ ಕಪ್ ಅಕ್ಕಿ ತಗೊಂಡಿರೋದ್ರಿಂದ ಮನೇಲೇನೆ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದೀನಿ. ನೀವೇನಾದ್ರೂ ಮೂರರಿಂದ ನಾಲ್ಕು ಕೆಜಿ ಅಷ್ಟು ಅಕ್ಕಿನ ಏನಾದ್ರೂ ಹುರಿದಿಟ್ಕೊಂಡಿದ್ರೆ ಮಿಷಿನ್ಗೆ ಹಾಕಿಸ್ಕೊಂಬಂದ್ರೆ ಒಳ್ಳೇದು. ಹುರಿದು ಸಿಪ್ಪೆ ತೆಗೆದಿರುವಂತಹ ಕಡಲೆ ಬೀಜ ಹಾಗೇನೆ ಹುರ್ಗಡ್ಲೆನ ಎರಡನ್ನೂ ಹಾಕೊಂಡು ತರಿತರಿಯಾಗಿ, ಅಂದ್ರೆ ಬೇಳೆಕಾಳುಗಳು ನಮ್ಗೆ ಸಿಗ್ಬೇಕು ತಿನ್ನೋವಾಗ, ಆ ರೀತಿಯಲ್ಲಿ ನಾವು ಪೌಡರ್ ಮಾಡ್ಕೊಳ್ಬೇಕಾಗತ್ತೆ.
ನೀವಿಲ್ಲಿ ನೋಡ್ಬೋದು ನಾನು ಯಾವ ಹದಕ್ಕೆ ಪೌಡರ್ನ ಮಾಡ್ಕೊಂಡಿದ್ದೀನಿ ಅಂತ. ಹಾಗೇನೆ ಹುರಿದಿಟ್ಕೊಂಡಿರುವಂತಹ ಎಳ್ಳನ್ನ ಈಗ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಮುಕ್ಕಾಲ್ ಕಪ್ ಅಷ್ಟು ನಾವು ಒಣಕೊಬ್ಬರಿನ ಸೇರಿಸ್ಕೊಳ್ಬೇಕಾಗತ್ತೆ. ಹಾಗೇನೆ ತಗೊಂಡಿರುವಂತಹ ಎಲ್ಲಾ ಪದಾರ್ಥಗಳು ಚೆನ್ನಾಗಿ ಹೊಂದ್ಕೊಳ್ಳೋ ತರ ಮಿಕ್ಸ್ ಮಾಡ್ಕೊಳ್ಬೇಕು. ಕರಗಿಸಿಟ್ಕೊಂಡಿರುವಂತಹ ಬೆಲ್ಲನ ಶೋಧಿಸ್ಕೊಳ್ಬೇಕಾಗತ್ತೆ. ಹಾಗೇನೆ ನಾವು ಪೌಡರ್ ಮಾಡಿ ಏನ್ ತಂಬಿಟ್ಟಿಗೆ ರೆಡಿ ಮಾಡ್ಕೊಂಡಿದೀವಲ್ಲ ಅದಕ್ಕೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಉಂಡೆಗಳನ್ನ ಕಟ್ಕೊಳ್ಬೇಕು. ನಿಮ್ಗೆ ಬೇಕಾದಂತಹ ಸೈಜ್ನಲ್ಲೇನೆ ತಂಬಿಟ್ಟುಗಳನ್ನ ಕಟ್ಕೊಳ್ಬೋದು. ನಾನಿಲ್ಲಿ ತೋರಿಸಿರುವಂತಹ ಮೆಜರ್ಮೆಂಟ್ ಅಲ್ಲಿ ನೀವು ಮಾಡೋದಾದ್ರೆ ಇಪ್ಪತ್ತರಿಂದ ಇಪ್ಪತ್ತೆರಡು ತಂಬಿಟ್ಟಿನ ಉಂಡೆಗಳು ರೆಡಿ ಆಗಿರುತ್ತೆ. ನಿಜವಾಗ್ಲೂ ತಂಬಿಟ್ಟಿನ ಟೇಸ್ಟ್ ಅಂದ್ರೂ ಸೂಪರ್ ಆಗಿತ್ತು ಅಂತ ಹೇಳ್ಬೋದು. ಹಾಗೇನೆ ಸಖತ್ತು ಸಾಫ್ಟ್ ಆಗಿತ್ತು. ಇದು ಒಂದ್ ವಾರ ಇಟ್ಕೊಂಡ್ರು ಕೂಡ ನಿಮ್ಗೆ ಯಾವುದೇ ಕಾರಣಕ್ಕೂ ಗಟ್ಟಿ ಆಗೋದಿಲ್ಲ. ನಾನ್ ಹೇಳ್ಕೊಟ್ಟಿರೋ ವಿಧಾನದಲ್ಲಿ ನೀವು ಮನೇಲಿ ಮಾಡ್ಕೊಂಡು ಒಂದ್ಸತಿ ಟೇಸ್ಟ್ ಹೇಗಿತ್ತು ಅಂತ ನಂಗೆ ಕಮೆಂಟ್ ಅಲ್ಲಿ ತಿಳಿಸಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೇನೆ ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಸಿಗ್ತೀನಿ ಮತ್ತೊಂದು ರುಚಿಕರವಾದಂತಹ ರೆಸಿಪಿಯೊಂದಿಗೆ. Thank you so much for watching. Thank you. Bye bye.